ಮಹದಾಯಿ ಯೋಜನೆ ಅನುಷ್ಠಾನ ಖಂಡಿತ ಆಗಲಿದೆ ಅಂತ ಸಿಎಂ ಬಸವರಾಜ ಬೊಮ್ಮಾಯಿ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂಥ ಸಿಎಂ, ಗೋವಾ ಸರ್ಕಾರದ ನಡೆಯ ಬಗ್ಗೆ ನಮಗೆ ಗೊತ್ತಿಲ್ಲ. ಈಗಾಗಲೇ ಕಾನೂನು ಹೋರಾಟವಾಗಿ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಟ್ರಿಬ್ಯುನಲ್ ರಚನೆ ಆಗಿದೆ. ಅದರ ಪರಿಶೀಲನೆ ಸಹ ಆಗಿ ತೀರ್ಪು ನೀಡಿದೆ. ಮಹದಾಯಿ ಯೋಜನೆ ಕುರಿತ ಡಿಪಿಆರ್ 2016ರಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಸದ್ಯ ಡಿಪಿಆರ್ಗೆ ಈಗ ಅನುಮತಿ ಸಿಕ್ಕಿದೆ 6 ವರ್ಷ ಆದಮೇಲೆ. ಕಾನೂನು ಹೋರಾಟವಾಗಿಯೇ ಇದೆಲ್ಲ ಆಗಿದೆ ಅಂತ ಹೇಳಿದರು.
ನೋಡ್ರಿ, ಅವ್ರ ಸರ್ಕಾರ ಅವ್ರದ್ದು ಏನಿದೆ ನಮ್ಗೆ ಗೊತ್ತಿಲ್ಲ. ಈಗಾಗಲೇ ಕಾನೂನು ಹೋರಾಟ ಆಗಿ ಸುಪ್ರೀಂ ಕೋರ್ಟಿನ ಆದೇಶದ ಮೇಲೆ ಟ್ರಿಬ್ಯುನಲ್ ರಚನೆಯಾಗಿ, ಟ್ರಿಬ್ಯುನಲ್ 10 ವರ್ಷ ಅದರೆಲ್ಲ ಪರಿಶೀಲನೆಯನ್ನು ಮಾಡಿ ಎಲ್ಲ ಆಯಾಮಗಳು ಹೈಡ್ರಾಲಜಿಯಿಂದ ಹಿಡಿದು ಎಲ್ಲ ಆಯಾಮಗಳು ಮಾಡಿ ಕೊಟ್ಟಿರುವ ತೀರ್ಪು, ಟ್ರಿಬ್ಯುನಲ್ ತೀರ್ಪು ಅಂದರೆ ಸುಪ್ರೀಂ ಕೋರ್ಟಿನ ಒಂದು ಆದೇಶ ಇದ್ದಂಗೆ. It's a decree of Supreme Court.
ಅಕ್ರಮ ಮರಳು ದಂಧೆಕೋರರನ್ನ ಬೆಂಬಲಿಸುವಂತ ಪೊಲೀಸರಿಗೆ ವಿಧಾನಸಭೆ ವಿಪಕ್ಷದ ಉಪನಾಯಕ ಖಾದರ್ ಕ್ಲಾಸ್ ತಗೊಂಡಿದ್ದಾರೆ. ಅಕ್ರಮ ಮರಳು ದಂಧೆ ವಿರುದ್ಧ ವ್ಯಕ್ತಿಯೊಬ್ಬರು ಖಾದರ್ ಎದುರು ಕಣ್ಣೀರಿಟ್ಟಿದ್ರು. ಮರಳು ದಂಧೆಯಿಂದ ಮನೆಗೂ ಹಾನಿಯಾಗ್ತಾ ಇದೆ ಅಂತ ಹೇಳಿದ್ರು. ತಕ್ಷಣವೇ ಉಳ್ಳಾಲ ಪೊಲೀಸರಿಗೆ ಫೋನ್ ಮಾಡಿದಂಥ ಖಾದರ್ ಇನ್ಸ್ಪೆಕ್ಟರ್ ಸಂದೀಪ್ ಮತ್ತು ಎಸಿಪಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾಯಿ ಥರ ಅವರ ಹಿಂದೆ ಹೋಗ್ತೀರಲ್ವಾ, ನಾಚಿಕೆ ಆಗಲ್ವಾ ನಿಮಗೆ ಅಂತ ಕಿಡಿಕಾರಿದರು. ಜಾರ್ಖಂಡ್ನ ಧನಬಾದ್ ಜಿಲ್ಲೆಯ ಜೋರಾ ಘಟಕ್ ಪ್ರದೇಶದಲ್ಲಿರುವಂತಹ 13 ಅಂತಸ್ತಿನ ಆಶೀರ್ವಾದ್ ಟವರ್ ಅಪಾರ್ಟ್ಮೆಂಟ್ನಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಈ ಘಟನೆಯಲ್ಲಿ 4 ಮಕ್ಕಳು ಸೇರಿದಂತೆ ಕನಿಷ್ಠ 14 ಜನರು ಸಜೀವ ದಹನವಾಗಿದ್ದಾರೆ. 10ಕ್ಕೂ ಹೆಚ್ಚು ಮಂದಿಗೆ ಗಾಯವಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಅಪಾರ್ಟ್ಮೆಂಟಲ್ಲಿ ಹಲವಾರು ಜನ ಸಿಕ್ಕಾಕೊಂಡಿದ್ದು ಶಂಕೆ ಇರುವಂಥದ್ದು. ಅಗ್ನಿಶಾಮಕ ದಳದಿಂದ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಈ ಸಾವಿನ ಸಂಖ್ಯೆ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಅಗ್ನಿ ದುರಂತಕ್ಕೆ ನಿಖರ ಕಾರಣ ಗೊತ್ತಾಗಿಲ್ಲ. ಬೆಂಗಳೂರಿನ ಬೊಮ್ಮನಹಳ್ಳಿ ಸಮೀಪದ ಕೂಡ್ಲು ಗೇಟ್ನಲ್ಲಿ ಸ್ವಿಫ್ಟ್ ಕಾರೊಂದು ಹೊತ್ತಿ ಉರಿದಿದೆ. ನಡು ರಸ್ತೆಯಲ್ಲೇ ಕಾರು ಹೊತ್ತಿ ಉರಿದ ಪರಿಣಾಮ ಎಲೆಕ್ಟ್ರಾನಿಕ್ ಸಿಟಿ ರಸ್ತೆಯಲ್ಲಿ ಸುಮಾರು 3 ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಚಂದಾಪುರ ಕಡೆಯಿಂದ ಬೆಂಗಳೂರು ಮಾರ್ಗವಾಗಿ ಹೋಗ್ತಿದ್ದಾಗ ಈ ಒಂದು ಘಟನೆ ನಡೆದಿದೆ. ಇನ್ನು ಕಾರ್ನಲ್ಲಿದ್ದಂಥವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರಿನ ಗೃಹಿಣಿಯೊಬ್ಬರು ವರದಕ್ಷಿಣೆ ಕಿರುಕುಳ ಆರೋಪ ಮಾಡಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. 26 ವರ್ಷದ ಮಾಧುರಿ ವಿಷ ಸೇವಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ವರ್ತೂರು ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಮಾಧುರಿ 2016ರಲ್ಲಿ ಗುರುಪ್ರಸಾದ್ ಎಂಬಾತನನ್ನ ಮದುವೆ ಆಗಿದ್ರು. ಮದುವೆ ಬಳಿಕ ಮಾಧುರಿಗೆ ಗಂಡ ಕಿರುಕುಳವನ್ನು ನೀಡ್ತಾ ಇದ್ದಂತೆ. ಇದರಿಂದ ಬೇಸತ್ತಂತ ಪತ್ನಿ ಮಾಧುರಿ ವಿಷ ಸೇವಿಸಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಾಧುರಿ ಕುಟುಂಬಸ್ಥರು ಪತಿ ಗುರುಪ್ರಸಾದ್ ಹಾಗೂ ಕುಟುಂಬದ ವಿರುದ್ಧ ಕೊಲೆ ಆರೋಪವನ್ನು ಮಾಡಿದ್ದಾರೆ. ವರ್ತೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕ್ಷುಲ್ಲಕ ವಿಚಾರಕ್ಕೆ ಸರ್ಕಾರಿ ಬಸ್ ಕಂಡಕ್ಟರ್ ಹಾಗೂ ಡ್ರೈವರ್ ಮೇಲೆ ಹಲ್ಲೆಯನ್ನು ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆ ಕುದುರಿಮೋತಿ ಗ್ರಾಮದ ಬಳಿ ಈ ಒಂದು ಘಟನೆ ನಡೆದಿದೆ. ಕುಷ್ಟಗಿ ಡಿಪೋಗೆ ಸೇರಿದಂಥ ಸಾರಿಗೆ ಸಂಸ್ಥೆಯ ಬಸ್ ಚಾಲಕ ಹನುಮಗೌಡ ಹಾಗೂ ಕಂಡಕ್ಟರ್ ರಾಜಾ ಸಾಬ್ ಮೇಲೆ ಗಣೇಶ ಹಾಗೂ ಆತನ ಸ್ನೇಹಿತರು ಹಲ್ಲೆಯನ್ನು ಮಾಡಿದ್ದಾರೆ. ಕುಷ್ಟಗಿಯಿಂದ ಕೊಪ್ಪಳಕ್ಕೆ ಗಣೇಶ ಬರ್ತಿದ್ದಾಗ ಬಸ್ನ ಬಾಗಿಲಲ್ಲಿ ನಿಲ್ಬೇಡ ಅಂತ ಕಂಡಕ್ಟರ್ ಹೇಳಿದ್ದಾರೆ. ಇದರಿಂದ ಕೋಪಗೊಂಡಂತಹ ಗಣೇಶ್ ತನ್ನ ಸ್ನೇಹಿತರನ್ನ ಕರೆಸಿ ಹಲ್ಲೆಯನ್ನು ಮಾಡಿದ್ದಾನೆ. ಹಲ್ಲೆಗೊಳಗಾದಂಥ ಕಂಡಕ್ಟರ್ ಹಾಗೂ ಚಾಲಕರಿಂದ ಬೇವೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ವಿವಾಹಿತ ಮಹಿಳೆ ಜೊತೆಗೆ ಅಕ್ರಮ ಸಂಬಂಧ ಹೊಂದಿದ್ದಂಥ ಯುವಕ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಂಥ ಜೋಡಿಯನ್ನು ಕಟ್ಟಿಹಾಕಿ ಥಳಿಸಲಾಗಿದೆ. ಈ ಘಟನೆ ವಿಜಯಪುರ ಜಿಲ್ಲೆಯ ಹತ್ತರಕ್ಕಿಹಾಳ ಗ್ರಾಮದಲ್ಲಿ ಜನವರಿ 19ರಂದೇ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಸಂಗಪ್ಪ ಹೂಗಾರ್ ಹಾಗೂ ವಿವಾಹಿತ ಮಹಿಳೆ ಏಕಾಂತದಲ್ಲಿದ್ದಾಗ ಸಿಕ್ಕಿಬಿದ್ದಿದ್ದಾರೆ. ಮಹಿಳೆಯ ಸಂಬಂಧಿಕರು ಜಮೀನಲ್ಲಿ ಕೈಕಾಲು ಕಟ್ಟಿ ಹಲ್ಲೆಯನ್ನು ಮಾಡಿದ್ದಾರೆ. ಹಲ್ಲೆ ನಡೆಸಿದ 2 ದಿನಗಳ ಬಳಿಕ ಸಂಗಪ್ಪ ಸಾವನ್ನಪ್ಪಿದ್ದಾನೆ. ಹಲ್ಲೆ ಮಾಡಿದ್ದಂಥ 4 ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಕೊಪ್ಪಳದ ಅಂಜನಾದ್ರಿ ಪರ್ವತದ ಆಂಜನೇಯ ದೇವಸ್ಥಾನದ ಹುಂಡಿ ಎಣಿಕೆ ನಡೆಯಿತು. ಹುಂಡಿಯಲ್ಲಿ 26,22,872 ರೂಪಾಯಿ ಸಂಗ್ರಹವಾಗಿದೆ. ಒಟ್ಟು 32 ದಿನಗಳಲ್ಲಿ 26 ಲಕ್ಷಕ್ಕೂ ಹೆಚ್ಚು ಹಣ ದೇವರ ಹುಂಡಿಯಲ್ಲಿ ಸಂಗ್ರಹವಾಗಿದೆ. ಹುಂಡಿಯಲ್ಲಿ ವಿವಿಧ ದೇಶಗಳ 11 ವಿದೇಶಿ ನಾಣ್ಯಗಳು ಹಾಗೂ 12 ನೋಟುಗಳು ಕೂಡ ಸಂಗ್ರಹವಾಗಿದೆ. ನೇಪಾಳದಿಂದ ಅಯೋಧ್ಯೆಗೆ 2 ಸಾಲಿಗ್ರಾಮ ಕಲ್ಲುಗಳು ಬಂದಿದ್ದಾವೆ. Ayodhya ರಾಮಮಂದಿರದಲ್ಲಿನ ಶ್ರೀರಾಮ ಹಾಗೂ ಜಾನಕಿ ಮಾತೆ ವಿಗ್ರಹ ಕೆತ್ತನೆಗೆ ಈ ಕಲ್ಲುಗಳನ್ನು ಬಳಸಲಾಗುತ್ತದೆ. ಬಿಹಾರ ಮೂಲದ ನೇಪಾಳದಿಂದ ಬಂದಂತಹ ಕಲ್ಲುಗಳನ್ನು ಉತ್ತರ ಪ್ರದೇಶ ಗಡಿಯಲ್ಲಿ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಲಾಯಿತು. ರಾಜ್ಯದಲ್ಲಿ ಅಸೆಂಬ್ಲಿ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ರಾಜಕೀಯ ನಾಯಕರು ಉತ್ಸವಗಳನ್ನು ಮಾಡಲಿಕ್ಕೆ ತಾಮುಂದು ನಾಮುಂದು ಅಂತ ಪೈಪೋಟಿಗೆ ಬಿದ್ದಂತೆ ಕಾಣಿಸ್ತಾ ಇದೆ. ಕಳೆದ 3 ವರ್ಷದಿಂದ ಲಕ್ಕುಂಡಿ ಉತ್ಸವ ನಡೆದಿಲ್ಲ. ಈಗ ಸರ್ಕಾರ ಲಕ್ಕುಂಡಿ ಉತ್ಸವ ಮಾಡಲಿಕ್ಕೆ ನಿರ್ಧರಿಸಿದೆ. ಈಗಾಗಲೇ ಜಿಲ್ಲಾಡಳಿತ ಲೋಗೋ ಸಹ ಬಿಡುಗಡೆ ಮಾಡಿದೆ. ಫೆಬ್ರವರಿ 10ರಿಂದ 12ರವರೆಗೆ 3 ದಿನಗಳ ಕಾಲ ಐತಿಹಾಸಿಕ ಲಕ್ಕುಂಡಿ ಉತ್ಸವ ನಡೆಯಲಿದೆ. ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಸಂಗೀತ ರಸದೌತಣ ಏರ್ಪಡಿಸಲಾಗಿದೆ. ಉಳಿದ 10 ಸುದ್ದಿಯನ್ನು ನೋಡೋಣ, ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಚುನಾವಣೆ ಹೊಸ್ತಿಲಲ್ಲಿನ ಕೇಂದ್ರ ಬಜೆಟ್ ಕೊಡ್ತಾರ ಕರ್ನಾಟಕಕ್ಕೆ ಮೋದಿ ಗಿಫ್ಟ್?
भारत सरकार ने देश के गरीब से गरीब व्यक्ति को, सामान्य जन को।
ಮಧ್ಯಮ ವರ್ಗ, IT, startup, ರೈತಾಪಿ ವರ್ಗದ ನಿರೀಕ್ಷೆಗಳೇನು?
ತೆರಿಗೆದಾರನಿಗೆ ಸಿಗಲಿದೆಯಾ ಬಜೆಟ್ ರಿಲೀಫ್? ನ್ಯೂಸ್ 18ನಲ್ಲಿ ವೇಗದ ಮಾಹಿತಿ, ತಜ್ಞರೊಂದಿಗೆ ನಿಖರ ವಿಶ್ಲೇಷಣೆ. ಮೋದಿ ಲೆಕ್ಕ ಬೆಳಗ್ಗೆ 9ರಿಂದ.
ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣವನ್ನು ಸಿಎಂ ಬಸವರಾಜ ಬೊಮ್ಮಾಯಿ ಸಿಬಿಐಗೆ ನೀಡುವ ಸಾಧ್ಯತೆ ಇದೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ವಿರುದ್ಧ ಸಾಹುಕಾರ್ ರಮೇಶ್ ಜಾರಕಿಹೊಳಿ ಸಿಡಿ ಸಮರ ಸಾರಿದ್ದು ಇಂದು ಸಿಎಂ ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿದ್ದಾರೆ. ರೇಸ್ ಕೋರ್ಸ್ ರಸ್ತೆಯಲ್ಲಿರುವ ಸಿಎಂ ನಿವಾಸದಲ್ಲಿ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಸಿಡಿ ಕುರಿತ ಮಹತ್ವದ ವಿಷಯಗಳ ಬಗ್ಗೆ ಸಿಎಂಗೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಪ್ರಕರಣವನ್ನ ಸಿಬಿಐಗೆ ನೀಡುವಂತೆ ಸಿಎಂಗೆ ಮನವಿ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ರನ್ನ ನಾವ್ ಯಾರು ಮುಗಿಸೋದ್ ಬೇಡ, ಕಾಂಗ್ರೆಸ್ ಮುಖಂಡರೇ ಡಿಕೆ ಶಿವಕುಮಾರ್ರನ್ನ ಮುಗಿಸ್ತಾರೆ ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ಜಾರಕಿಹೊಳಿ ಮಾಡಿರೋ ಆರೋಪಗಳಿಗೆ ನನ್ನ ಸಹಮತ ಇದೆ. ಜಾರಕಿಹೊಳಿ ಈಶ್ವರಪ್ಪರನ್ನ ಕುತಂತ್ರದಿಂದ ಬಲಿಪಶು ಮಾಡಿದ್ರು ಅಂತ ರೇಣುಕಾಚಾರ್ಯ ಹೇಳಿದ್ರು.
ಕನಕಪುರದ ಜನ 700 ಜನ ರಾಜಕೀಯ ಅವ್ರನ್ನೇ ಮುಗಿಸ್ತಾರೆ. ಕಾಂಗ್ರೆಸ್ಸಿನ ಮುಖಂಡರು ಈ ನೋಡಿ ABCDEF. ನಾನು ಕೇಳ್ತೀನಿ, ಸವಾಲಾಗ್ತೀನಿ, ನಿಮ್ಮಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಂತ ಘೋಷಣೆ ಮಾಡಿ, ಯಾರ ನಾಯಕತ್ವದಲ್ಲಿ ಚುನಾವಣೆ ಅಂತ ಹೇಳ್ರಿ. ನಿಮ್ಮನ್ನ ಕಾಂಗ್ರೆಸ್ಸಿನ ಮುಖಂಡರೇ DK Shivakumar ಮುಗಿಸ್ತಾರೆ. ರಮೇಶ್ ಜಾರಕಿಹೊಳಿನ ಬಲಿಪಶು ಮಾಡಿರಿ. ಷಡ್ಯಂತ್ರದಿಂದ ಬಲಿಪಶು ಮಾಡಕ್ಕೆ ಹೋದ್ರು ಆ ಕ್ಷೇತ್ರದ ಜನ ಮತ್ತು ರಮೇಶ್ ಜಾರಕಿಹೊಳಿ ಜೊತೆಗಿದ್ದಾರೆ. ರಮೇಶ್ ಜಾರಕಿಹೊಳಿ ಮತ್ತೊಮ್ಮೆ ಗೆದ್ದು ಬರ್ತಾರೆ.
ಇನ್ನು ರಮೇಶ್ ಜಾರಕಿಹೊಳಿ ಸಹೋದರ ಲಖನ್ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಸಿಡಿ ವಿಚಾರದಲ್ಲಿ ಅಣ್ಣನ ಪರ ನಿಂತಿದ್ದಾರೆ. ಡಿಕೆಶಿ ವಿರುದ್ಧ ಗುಡುಗಿದ್ದಾರೆ.
Belgaum to Kanakapura CD factory ಇರೋದು ಇಲ್ಲೇ, ಬೆಳಗಾವಿಯಲ್ಲಿ ಇರೋದು, ರಿಲೀಸ್ ಆಗೋದು ಅಲ್ಲೇ ಅಷ್ಟೇ. ಅದಕ್ಕಾಗಿ ನಾವು ಮೊದಲಿಂದ ಹೇಳ್ಕೊತ ಬಂದಿವಿ ರೀ. ಏನು ನಾಳೆ ಮಾರ್ಚ್ 3 ತಾರೀಕು 2 ವರ್ಷ ಆಯ್ತು ರಿಲೀಸ್ ಆಗಿ. ರಮೇಶ್ ಜಾರಕಿಹೊಳಿ ಏನೂ ತಪ್ಪು ಮಾಡಿಲ್ಲ, ಇದು ಷಡ್ಯಂತ್ರ ಇದೆ ಅಷ್ಟೇ ನಾವು ಹೇಳಕ್ಕೆ ಬಯಸಿ. ಕೊನೆಯದಾಗಿ ಇದು ಎನ್ಕ್ವೈರಿ ಆದರೆ ಇದೆಲ್ಲ ಇದ್ರಲ್ಲಿ ತಪ್ಪಿಸ್ತಾರೆ, ಎಲ್ಲ ನಿಜ ಹೊರಗೆ ಬರ್ತದೆ. ರಮೇಶ್ ಜಾರಕಿಹೊಳಿ ಅವರು ಏನಾದ ಇದು ಮಾಡಿದಾರಲ್ಲ, ಅವ್ರ ಮ್ಯಾಲ ಅಪರಾಧ ಎಲ್ಲ ನಿರಪರಾಧ ಇದಾಗ್ತಾರೆ.
ಸತ್ರು ಬಿಜೆಪಿ ಸೇರಲ್ಲ ಎಂದಿದ್ದ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಸಿದ್ದರಾಮಯ್ಯ ಜೀವಂತ ಇದ್ದಾಗಲೇ ಬಿಜೆಪಿಗೆ ಸೇರಿಸಿಕೊಳ್ಳಲ್ಲ, ಇನ್ನು ಅವರ ಹೆಣ ತಗೊಂಡ್ ಏನ್ ಮಾಡೋದು, ಅವರ ಹೆಣನ ನಾಯಿ ಕೂಡ ಮೂಸಲ್ಲ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಸಿದ್ದರಾಮಯ್ಯ ಹಣೆ ಬರಹ ಮತದಾರರಿಗೆ ಗೊತ್ತು, ಅವರು ಚುನಾವಣೆಯಲ್ಲಿ ತಮ್ಮನ್ನ ಸೋಲಿಸ್ತಾರೆ ಎಂಬ ಒಂದೇ ಕಾರಣಕ್ಕಾಗಿ ಕ್ಷೇತ್ರ ಹುಡುಕಾಟ ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ನಂಬಕಸ್ಥ ಮನುಷ್ಯ ಅಲ್ಲ ಅಂತ ಜನರಿಗೆ ಗೊತ್ತಾಗಿದೆ ಅಂತ ಈಶ್ವರಪ್ಪ ಹೇಳಿದ್ದಾರೆ.
ಈ ಬಿಜೆಪಿಯವರು ಇದ್ದಾರಲ್ಲ, ಬಿಜೆಪಿಯವರು ಅವರು ದ್ವೇಷನೇ ಒಂದು ಅವರ ರಾಜಕಾರಣ. ಮನುಷ್ಯ ಮನುಷ್ಯನ ನಡುವೆ ಗೋಡೆ ಕಟ್ಟಿಬಿಡದೆ ಒಂದು ರಾಜಕಾರಣ. ಅವರು ನನಗೆ ರಾಷ್ಟ್ರಪತಿ ಮಾಡ್ತೀವಿ, ಪ್ರೈಮ್ ಮಿನಿಸ್ಟರ್ ಮಾಡ್ತೀವಿ ಅಂತಂದ್ರು ಕೂಡ ನಾನು ಎಣನೂ ಕೂಡ ಬಿಜೆಪಿಗೆ ಹೋಗಲ್ಲ. RSS.
ಜೀವಂತವಾಗಿ ಅವ್ರನ್ನ ತಗೊಳ್ಳಲ್ಲ, ಅವ್ರ ಹೆಣ ತಗೊಂಡು ನಾವೇನ್ ಮಾಡೋಣ? ಸಿದ್ದರಾಮಯ್ಯ ಜೀವಂತವಾಗಿ ಅವ್ರನ್ನ ಪಾರ್ಟಿ ಸೇರ್ಸ್ಕೊಳಲ್ಲ, ಅವ್ರ ಹೆಣನ ನಾಯಿನೂ ಮುಸಲ್ಲ, ನಾವ್ಯಾಕೆ ಮುಟ್ಟಣ ಅದನ್ನ? ಜೀವಂತವಾಗಿ ಅವ್ರನ್ನ ತಗೊಳ್ಳಲ್ಲ, ಅವ್ರ ಹೆಣ ತಗೊಂಡು ನಾವೇನ್ ಮಾಡೋಣ? ಸಿದ್ದರಾಮಯ್ಯ ಜೀವಂತವಾಗಿ ಅವ್ರನ್ನ ಪಾರ್ಟಿ ಸೇರ್ಸ್ಕೊಳಲ್ಲ, ಅವ್ರ ಹೆಣನ ನಾಯಿನೂ ಮುಸಲ್ಲ, ನಾವ್ಯಾಕೆ ಮುಟ್ಟಣ ಅದನ್ನ?
ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಕುಕ್ಕರ್ ರಾಜಕೀಯ ಜೋರಾಗಿದೆ. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ 159 ಮುಸ್ಲಿಂ ಮಹಿಳೆಯರಿಗೆ ಶಾಸಕ ಉದಯ್ ಗರುಡಾಚಾರ್ ಕುಕ್ಕರ್ ವಿತರಿಸಿದ್ದಾರೆ. ಇದರೊಂದಿಗೆ ಚಿಕ್ಕಪೇಟೆಯ ಮುಸ್ಲಿಂ ಮತಗಳನ್ನ ಶಾಸಕ ಗರುಡಾಚಾರ್ ಟಾರ್ಗೆಟ್ ಮಾಡಿದ್ದಾರೆ. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮುಸ್ಲಿಂ ಮಹಿಳೆಯರಿಗೆ ಕುಕ್ಕರ್ ನೀಡಲು ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಎಂದೂ ಸಹ ಕುಕ್ಕರ್ ವಿತರಣಾ ಕಾರ್ಯಕ್ರಮ ನಡೆಯಲಿದೆ.
ಸುಮಲತಾ ವಿಧಾನಸಭೆ ಚುನಾವಣೆಗೆ ನಿಲ್ಲಬೇಕು ಎಂಬ ಒತ್ತಡ ಹೆಚ್ಚಾಗ್ತಾ ಇದೆ. ಮಂಡ್ಯದಲ್ಲಿ ಸುಮಲತಾ ಬೆಂಬಲಿಗರು ಅಭಿಮಾನಿಗಳ ಸಭೆ ಶುರುವಾಗಿದ್ದು, ಸುಮಲತಾ ಹಾಗೂ ಅಭಿಷೇಕ್ ಅಂಬರೀಶ್ರನ್ನ ಎಲೆಕ್ಷನ್ಗೆ ನಿಲ್ಲಿಸುವ ಬಗ್ಗೆ ಚರ್ಚೆ ನಡೀತಾ ಇದೆ. ಇನ್ನೊಂದು ಕಡೆ ಸಭೆಗೆ ಹೋಗದಂತೆ ಕೆಲವರಿಗೆ ಬೆದರಿಕೆ ಹಾಕಲಾಗಿದೆಯಂತೆ.
ಮಂಡ್ಯ ಜಿಲ್ಲೆಯ ಮೇಲುಕೋಟೆ ಶಾಸಕ ಸಿಎಸ್ ಪುಟ್ಟರಾಜು ಜನಸೇವೆಗೂ ಸೈ, ಆಟೋ ಓಡಿಸೋಕ್ಕೂ ಸೈ ಎಂದಿದ್ದಾರೆ. ಅಭಿಮಾನಿಗಳ ಒತ್ತಡಕ್ಕೆ ಮಣಿದು ಶಾಸಕ ಪುಟ್ಟರಾಜು ಆಟೋ ಓಡಿಸಿದ್ದಾರೆ. ಚಿಕ್ಕಾಡೆ ಗ್ರಾಮಕ್ಕೆ ಭೇಟಿ ನೀಡಿದ ಶಾಸಕ ಸಿಎಸ್ ಪುಟ್ಟರಾಜು ಆಟೋ ಓಡಿಸುವ ಮೂಲಕ ಅಭಿಮಾನಿಗಳ ಆಸೆ ಪೂರೈಸಿದ್ದಾರೆ. ಕೊಪ್ಪಳದ ಆನೆಗೊಂದಿಯಲ್ಲಿ ಜನಾರ್ದನ್ ರೆಡ್ಡಿ ಪಕ್ಷದ ಕಲ್ಯಾಣ ರಥ ಕಾರ್ಯಕ್ರಮ.